Hi ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to my YouTube channel. ನಾನು ಮಿನಿ ವ್ಲಾಗ್ನಲ್ಲಿ ಧನುರ್ಮಾಸ ಪೂಜೆ ಸ್ಟಾರ್ಟ್ ಮಾಡಿದ್ದೀನಿ ಅಂತ ಹೇಳಿ ಕೆಲವೊಂದು ನಿಯಮಗಳನ್ನ ಶೇರ್ ಮಾಡ್ಕೊಂಡಿದ್ದೆ. ಈ ವಿಡಿಯೋದಲ್ಲಿ ಇನ್ನೊಂದಷ್ಟು ನಿಯಮಗಳನ್ನ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ವಿಡಿಯೋ ಮಾಡ್ತಾ ಇದ್ದೀನಿ. ಪೂಜೆ ಮಾಡ್ತಾ ಇರೋರಿಗೆ ಅಥವಾ ಪೂಜೆನ ಶುರು ಮಾಡಬೇಕು ಅಂತ ಅಂದ್ಕೊಂಡಿರೋರಿಗೆ ಈ ವಿಡಿಯೋ ಯೂಸ್ಫುಲ್ ಆಗ್ಬಹುದು. ಯಾರಿಗಾದ್ರೂ ವಿಡಿಯೋ ಯೂಸ್ಫುಲ್ ಆಯಿತು ಅಂತ ಅನಿಸಿದರೆ ಒಂದು ಲೈಕ್ ಮಾಡಿ. ನೀವು ಮಾಡೋ ಲೈಕಿಂದ ನನಗೆ ಮೋಟಿವೇಶನ್ ಸಿಗುತ್ತೆ ವೀಡಿಯೋಸ್ನ ಅಪ್ಲೋಡ್ ಮಾಡೋದಕ್ಕೆ, ವೀಡಿಯೋಸ್ನ ಮಾಡೋದಕ್ಕೆ. ಹಾಗೆ ರಂಗೋಲಿನೂ ಕೂಡ ಶೇರ್ ಮಾಡ್ಕೊಂಡಿದ್ದೀನಿ. ಹೆಣ್ಮಕ್ಳಿಗೆ ದಿನ ಬೆಳಗಾಯಿತು ಅಂದರೆ ರಂಗೋಲಿದೇ ಚಿಂತೆ, ಯಾವ ರಂಗೋಲಿ ಹಾಕೋಣ, ಯಾವ ರಂಗೋಲಿ ಬಿಡಿಸೋಣ ಅಂತ. ಮನೆ ಮುಂದೆ ರಂಗೋಲಿ ಬಿಡಿಸಿದ್ರೇ ಮನೆಗೊಂದು ಕಳೆ. ಹಾಗೆ ದೇವ್ರ ಪೂಜೆ ಮಾಡಬೇಕಾದ್ರೆ ಹೊಸ್ತಿಲಿಗೆ ರಂಗೋಲಿ ಬಿಡಿಸಿದ್ರೇ ಪೂಜೆ ಕಂಪ್ಲೀಟ್ ಅಂತ ಅನಿಸೋದು. ಹಾಗೆ ರಂಗೋಲಿ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಇಲ್ಲಿ ನೋಡ್ತಾ ಇರ್ಬೋದು, ನಾನು ನೀರು ಒಳಗಡೆ ಹೂವನ್ನ ಹಾಕಿ ಇಟ್ಟಿದ್ದೀನಿ. ಯಾಕಂದರೆ ಈ ರೀತಿ ಹಾಕೋದ್ರಿಂದ ಮನೆ ಸುಂದರವಾಗಿ ಕಾಣಿಸುತ್ತೆ ಅನ್ನೋದಕ್ಕಿಂತ ಮುಖ್ಯವಾಗಿ ನೆಗೆಟಿವಿಟಿ ಅನ್ನೋದೇನಾದರೂ ಮನೆಯಲ್ಲಿ ಇದ್ದರೆ ಹೋಗುತ್ತೆ, ಪಾಸಿಟಿವಿಟಿ ತುಂಬಿಕೊಂಡಿರುತ್ತೆ ಮನೆ ತುಂಬ ಅನ್ನೋದಷ್ಟೇ. ಹಿಂದಿನ ವಿಡಿಯೋದಲ್ಲಿ ಹೇಳ್ದಾಗೆ ಇದಕ್ಕೆ ನಿಯಮಗಳಿರುತ್ತೆ, ಅದನ್ನು ಪಾಲನೆ ಮಾಡಿಕೊಂಡೆ ನಾವು ಪೂಜೆ ಮಾಡಬೇಕಾಗತ್ತೆ. ಧನುರ್ಮಾಸ ಪೂಜೆ ಮಾಡೋದ್ರಿಂದ ಫಲಪ್ರಾಪ್ತಿ ಆಗುತ್ತೆ ಅಂತ ಹೇಳ್ತಾರೆ. ಅದರಿಂದನೇ ನಮ್ಮ ಹೆಣ್ಮಕ್ಳು ಮದುವೆಗೆ ಮುಂಚೆ ಕೂಡ ಧನುರ್ಮಾಸ ಪೂಜೆನ ಸುಮಾರು ಹೆಣ್ಮಕ್ಳು ಮಾಡ್ತಾರೆ. ಯಾಕಂದರೆ ಅವ್ರು ಅಂದ್ಕೊಂಡಿರೋ ಥರದ್ದೇ ವರ ಸಿಗಲಿ, ಅವರ ಜೀವನ ಮುಂದೆ ಸುಖಮಯವಾಗಿರಲಿ, ಎಲ್ಲ ಚೆನ್ನಾಗಿರಲಿ, ಫಲಪ್ರಾಪ್ತಿ ಆಗಲಿ ಅಂತ. ಹಾಗೆ ಇದು ಪೂಜೆ ಮಾಡಬೇಕಾದ್ರೆ ಕೆಲವೊಂದು ನಿಯಮಗಳನ್ನ ನಾವು ತಪ್ಪದೆ ಪಾಲಿಸಲೇಬೇಕು. ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಪೂಜೆ ಮಾಡಬೇಕು ಅಂತ. ಹೌದು, ಹಾಗಂತ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಪೂಜೆ ಮಾಡಬೇಕು ಅಂತೇಳಿ ಅಯ್ಯೋ ಪೂಜೆ ಮಾಡಬೇಕಲ್ಲ, ಚಳಿ ಹೇಗೆ ಏಳೋದು, ಚಳಿ ಆಗ್ತಿದೆ, ತುಂಬ ಚಳಿ ಇದೆ, ಇಷ್ಟೊತ್ತಿಗೆ ಎದ್ದು ಸ್ನಾನ ಹೇಗೆ ಮಾಡೋದು, ಪೂಜೆ ಹೇಗೆ ಮಾಡೋದು ಅಂತ ಹೇಳಿ ಮಾಡಿದ್ರೆ ಪೂಜೆಗೆ ಯಾವುದೇ ರೀತಿ ಫಲ ಸಿಗೋದಿಲ್ಲ. ಆ ರೀತಿ ತಪ್ಪನ್ನ ಮಾಡೋದಕ್ಕೆ ಹೋಗಬೇಡಿ. ತುಂಬ ಖುಷಿ ಖುಷಿಯಾಗಿ, ತುಂಬ ಸಮಾಧಾನದಿಂದ, ತುಂಬಾ ಪೀಸ್ಫುಲ್ಲಾಗಿ ಪೂಜೆನ ಮಾಡಿ, ಆವಾಗ ನಿಮ್ಮ ಫಲಪ್ರಾಪ್ತಿ ಆಗೋದು ಅಂತೂ ಖಂಡಿತ. ಹೇಗೆ ಅಂದರೆ ಬೆಳಿಗ್ಗೆ ಬೇಗ ಏಳಬೇಕಂತ ಅಂದರೆ ನೈಟೇ ನಾವು ಕೆಲವೊಂದಷ್ಟು ಪ್ರಿಪ್ರೇಷನ್ನ ಮಾಡ್ಕೊಂಡಿರಬೇಕಾಗಿರುತ್ತೆ. ಕಿಚನ್ ಕ್ಲೀನಾಗಿದ್ದರೆ ಬೆಳಗ್ಗೆ ಎದ್ದ ತಕ್ಷಣ ಮೈಂಡ್ ಫುಲ್ ಪೀಸ್ಫುಲ್ಲಾಗಿರುತ್ತೆ, ನಾವು ಬೇರೆ ಕೆಲಸನ ಆರಾಮ ಮಾಡ್ಕೊಳ್ಬೋದು. ಅದಕ್ಕೋಸ್ಕರನೇ ನೈಟ್ ಬರೀ ಪೂಜೆ ಧನುರ್ಮಾಸ ಟೈಮ್ ಅಂತ ಅಲ್ಲ, ಎವ್ರಿ ಡೇ ನೈಟ್ ಕಿಚನ್ನಲ್ಲಿ ಎಂಜಲು ಪಾತ್ರೆಗಳನ್ನ ಮಡ್ಗೋದಿಕ್ಕೆ ಹೋಗಬೇಡಿ. ಯಾಕಂದರೆ ಕಿಚನಲ್ಲಿ ಸಿಂಕಲ್ಲಿ ಎಂಜಲು ಪಾತ್ರೆನ ಇಟ್ಟು ನಾವು ರಾತ್ರಿ ಪೂರ್ತಿ ಹಾಗೆ ಇಟ್ಟಿದ್ರೆ, ಮಲಗಿದ್ರೆ ನಾವು ಅದನ್ನು ಕ್ಲೀನ್ ಮಾಡ್ದಂತೆ ಲಕ್ಷ್ಮಿ ಕೋಪ ಮಾಡ್ಕೋತಾಳೆ ಅಂತ ಹೇಳ್ತಾರೆ. ಅದಕ್ಕಿಂತ ಹೆಚ್ಚಾಗಿ ನಮ್ಮ ಮನೆ ನಮಗೆ ಕ್ಲೀನಾಗಿದ್ದರೆ ಎಷ್ಟು ಖುಷಿ ಅಲ್ವಾ? ಎಲ್ಲ ಕೆಲಸ ಮಾಡೋದಕ್ಕೂ ಒಂದು ಒಳ್ಳೆ ಎನರ್ಜಿ ಇದ್ದಂಗೆ ಆಗುತ್ತೆ. ಅದೇ ಬೆಳಗ್ಗೆ ಎದ್ದು ಅದೇ ತಾನೇ ಬಂದು ಸಿಂಕಲ್ಲಿ ಅಷ್ಟೆಲ್ಲ ಎಂಜಲು ಪಾತ್ರೆ ನೋಡಿದ್ರೆ ಎಲ್ಲ ಮೂಡ್ ಆಫ್ ಆಗುತ್ತೆ, ಡೇ ಪೂರ್ತಿ ಹಾಳಾಗುತ್ತೆ. ಅದರಿಂದ ರಾತ್ರಿ ಮಲಗಬೇಕಾದ್ರೇ ಕಿಚನ್ನ ಆದಷ್ಟು ಕ್ಲೀನ್ ಮಾಡೋದಕ್ಕೆ ಟ್ರೈ ಮಾಡಿ. ಪರವಾಗಿಲ್ಲ, ಎಲ್ಲೋ ಒಂದೊಂದು ದಿನ ಡೈಲಿ ಒಂದೇ ಥರ ಇರೋದಿಲ್ಲ. ಕೆಲವೊಂದು ದಿನ ಹೆಲ್ತ್ ಅಪ್ಸೆಟ್ ಆಗಿದ್ದಾಗ ಪರವಾಗಿಲ್ಲ, ಒಂದಿನ ಎರಡು ದಿನ ಪರವಾಗಿಲ್ಲ. ಡೈಲಿ ಆ ರೀತಿ ಎಂಜಲು ಪಾತ್ರೆನ ಸಿಂಕಲ್ಲಿ ಇಟ್ಟು ದಯವಿಟ್ಟು ಮಲ್ಕೊಬೇಡಿ. ಅದು ಮನೆಗೆ ಯಶಸ್ಸಲ್ಲ, ಶ್ರೇಯಸ್ಸಲ್ಲ ಅಂತ ಹೇಳ್ತಾರೆ. ಗಂಡ ಹೆಂಡತಿ ಮಧ್ಯೆ ಜಗಳ ಬರುತ್ತೆ ಅಂತಲೂ ಕೂಡ ಹೇಳ್ತಾರೆ. ಕಲಹಗಳಾಗ್ತಾ ಇರುತ್ತೆ, ನೆಮ್ಮದಿ ಇರಲ್ಲ ಅಂತ ಕೂಡ ಹೇಳ್ತಾರೆ. ಅದಕ್ಕೆ ಗೊತ್ತಿದ್ದು ಗೊತ್ತಿದ್ದು ಯಾಕೆ ರಿಸ್ಕ್ ತಗೊಳ್ಳೋದು? ಸ್ವಲ್ಪ ಬೇಗ ಊಟ ಮುಗಿಸಿ ಸ್ವಲ್ಪ ಬೇಗನೆ ಕಿಚನ್ನ ಕ್ಲೀನ್ ಮಾಡಿಕೊಂಡು ಸ್ವಲ್ಪ ಬೇಗನೆ ಮಲ್ಕೊಂಡ್ರೆ ಬೆಳಗ್ಗೆ ಬೇಗನೆ ಎದ್ದೇಳ್ಬೋದು. ಆ ರೀತಿ ಮಾಡಿದಾಗ ಸ್ವಲ್ಪ ಸ್ಟ್ರೆಸ್ ಬರ್ಡನ್ ಅನ್ನೋದಿರೋದಿಲ್ಲ. ಸ್ಟ್ರೆಸ್ ಅನ್ನೋದಿಲ್ಲದೆ ಇದ್ದಾಗ ನಾವು ಆರಾಮಾಗಿ ಪೂಜೆ ಮಾಡ್ಕೋಬೋದು. ಹಾಗೆ ಈ ಪೂಜೆನ ಸ್ಟಾರ್ಟ್ ಮಾಡೋದೇನೋ ಮಾಡ್ತೀವಿ. ಕೆಲವೊಂದು ಸಲ ಒಬ್ಬೊಬ್ರು ಏನು ಮಾಡ್ತಾರೆ, 9 ದಿನ ಮಾಡ್ತೀನಿ, 15 ದಿನ 16 ದಿನ ಮಾಡ್ತೀನಿ ಹಾಗೆ ಅಂತ ಹೇಳಿ ಸಂಕಲ್ಪ ಮಾಡ್ಕೊಂಬಿಡ್ತಾರೆ. ಆದರೆ ಅವರು ಅರ್ಧಕ್ಕೆ ಪೂಜೆನ ನಿಲ್ಲಿಸ್ತಾರೆ. ಆ ರೀತಿ ಮಾಡೋದು ಇನ್ನೂ ದೊಡ್ಡ ತಪ್ಪು. ನಿಮ್ಮ ಕೈಲಿ ಎಷ್ಟು ದಿನ ಸಾಧ್ಯ ಆಗುತ್ತೆ, 3 ದಿನ ಆಗುತ್ತಾ ಪರವಾಗಿಲ್ಲ, 5 ದಿನ ಆಗುತ್ತಾ ಪರವಾಗಿಲ್ಲ, ನಿಮ್ಮ ಸಾಮರ್ಥ್ಯಕ್ಕೆ ಎಷ್ಟು ದಿನ ಪೂಜೆ ಮಾಡೋಕ್ಕಾಗುತ್ತೋ ಅಷ್ಟು ದಿನ ಮಾಡ್ತೀನಿ ಅಂತ ಮಾತ್ರ ಸಂಕಲ್ಪ ಮಾಡ್ಕೊಳ್ಳಿ. ಮಧ್ಯದಲ್ಲಿ ಪೂಜೆನ ಸ್ಟಾಪ್ ಮಾಡೋಕ್ಕೂ ಹೋಗಬೇಡಿ ಸಂಕಲ್ಪ ಮಾಡ್ಕೊಂಡಿದ್ದಾದಮೇಲೆ. ಇನ್ನು ದೇವರನ್ನು ಪೂಜಿಸೋದಕ್ಕೆ ಮತ್ತು ಜ್ಞಾನಿಸೋದಕ್ಕೆ ಇದು ಶ್ರೇಷ್ಠ ಮಾಸ ಅಂತಲೇ ಹೇಳ್ತಾರೆ. ಅದರಲ್ಲೂ ನಮಗೆ ಒಂದು ವರ್ಷ ದೇವಾನುದೇವತೆಗಳಿಗೆ ಒಂದು ದಿನದ ಸಮ ಅಂತೆ. ಹಾಗೆ ನಮಗೆ 6 ತಿಂಗಳಾದರೆ ನಮ್ಮ ಪಾಲಿಗೆ ದೇವಾನುದೇವತೆಗಳಿಗೆ ಒಂದು ರಾತ್ರಿಯ ಸಮ ಅಂತ ಹೇಳ್ತಾರೆ. ಹಾಗೆ ಅದನ್ನು ದಕ್ಷಿಣಾಯನ ಅಂತ ಹೇಳ್ತಾರೆ. ಮತ್ತು ಇನ್ನೂ 6 ತಿಂಗಳು ನಮ್ಮ ಪಾಲಿಗೆ, ದೇವಾನುದೇವತೆಗಳ ಪಾಲಿಗೆ ಬೆಳಗಿನ ಸಮಯ ಅಂದರೆ ಅದನ್ನು ಉತ್ತರಾಯಣ ಅಂತ ಹೇಳ್ತಾರೆ. ದಕ್ಷಿಣಾಯನದ ಕೊನೆ ದಿನಗಳಲ್ಲಿ ಬರುವಂಥದ್ದೇ ಈ ಧನುರ್ಮಾಸ. ಧನುರ್ಮಾಸ ಪೂಜೆಯಲ್ಲಿ ಅಂದರೆ ದೇವಾನುದೇವತೆಗಳು ಬೆಳಿಗ್ಗೆ ಸಮಯದಲ್ಲಿ, ಬ್ರಾಹ್ಮಿ ಮುಹೂರ್ತದ ಸಮಯದಲ್ಲಿ ಎಚ್ಚೆತ್ಕೊಳ್ಳೋ ಅಂಥ ಸಮಯ. ಆದ್ದರಿಂದ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡೋದ್ರಿಂದ ಫಲಾನುಪ್ರಾಪ್ತಿ ಆಗುತ್ತೆ, ಅಕ್ಷಯ ಫಲ ಸಿಗುತ್ತೆ ಅಂತ ಹೇಳ್ತಾರೆ. ಇನ್ನು ಈ ಧನುರ್ಮಾಸದ ಕಥೆ ಏನು ಅಂತ ಹೇಳೋದಾದರೆ, ನಾನು ತಿಳ್ಕೊಂಡಿರೋ ಅಷ್ಟರ ಮಟ್ಟಿಗೆ ಹೇಳೋದಾದರೆ, ಬ್ರಹ್ಮ ಹಂಸದ ಮೇಲೆ ಕುಳಿತುಕೊಂಡು ಸಂಚಾರ ಮಾಡಬೇಕಾದ್ರೆ ಸೂರ್ಯದೇವ ತುಂಬಾ ಹೆಚ್ಚಿನ ಕಿರಣಗಳನ್ನು ಬ್ರಹ್ಮದೇವನ ಮೇಲೆ ಹರಿಸಿದಾಗ ಬ್ರಹ್ಮ ಕೋಪಗೊಂಡು ಸೂರ್ಯದೇವಂಗೆ ಶಾಪ ಕೊಡ್ತಾರಂತೆ, ನಿನ್ನ ಕಾಂತಿ ಎಲ್ಲ ಕಮ್ಮಿ ಆಗಲಿ, ನಿನ್ನ ಬೆಳಕೆಲ್ಲ ಕಮ್ಮಿ ಆಗಲಿ ಅಂತ ಹೇಳಿ. ಆಗ ಅವ್ರು ಕೊಟ್ಟಿದ್ದ ಶಾಪದಿಂದ ಋಷಿಮುನಿಗಳಿಗೆ ಯಜ್ಞಗಳು ಮಾಡೋದಕ್ಕೆ, ಹೋಮಗಳು ಮಾಡೋದಕ್ಕೆ ತುಂಬಾ ತೊಂದರೆ ಆಗ್ತಿರುತ್ತಂತೆ. ಆವಾಗ ಎಲ್ಲರೂ ಹೋಗಿ ದೇವಾನುದೇವತೆಗಳು, ಋಷಿಮುನಿಗಳು ಎಲ್ಲ ಹೋಗಿ ಬ್ರಹ್ಮದೇವರ ಹತ್ರ ಪ್ರಾರ್ಥನೆ ಮಾಡಿಕೊಂಡಾಗ ಸೂರ್ಯನಿಗೆ ಕೊಟ್ಟಿರೋ ಶಾಪನ ಹಿಂತೆಗೆದುಕೊಳ್ಳಿ ಅಂತ ಅಂದಾಗ ಬ್ರಹ್ಮ ಒಂದು ಮಾತು ಹೇಳ್ತಾರಂತೆ. ಅದು ವಿಷ್ಣುವಿನ ಆರಾಧನೆಯನ್ನು ಬೆಳಿಗ್ಗೆ ಸಮಯದಲ್ಲಿ ಎದ್ದು ಸೂರ್ಯದೇವ ಮಾಡಿದಾಗ ಅದರಿಂದ ಮಾತ್ರ ಈ ಶಾಪ ಮುಕ್ತಿ ಆಗೋದಕ್ಕೆ ಸಾಧ್ಯ ಅಂತ ಹೇಳಿದಾಗ ಸೂರ್ಯದೇವ ಬ್ರಾಹ್ಮಿ ಮುಹೂರ್ತದಲ್ಲಿ ಬೆಳಿಗ್ಗೆನೇ ಎದ್ದು 16 ವರ್ಷಗಳ ಕಾಲ ವಿಷ್ಣುವಿನ ಆರಾಧನೆ ಮಾಡಿ, ವಿಷ್ಣುವಿನ ಪೂಜೆ ಮಾಡಿ ಈ ಶಾಪದಿಂದ ಮುಕ್ತಿಯಾಗಿ ಪ್ರಪಂಚದಲ್ಲೇ ಮೊದಲನೇ ಧನುರ್ಮಾಸ ವ್ರತ ಮಾಡಿದ್ದು ಸೂರ್ಯ ಅಂತ ಹೇಳ್ತಾರೆ. ಹಾಗೆ ಇದು ಪ್ರಪಂಚದೆಲ್ಲೆಡೆ ಹರಡುತ್ತೆ, ಎಲ್ಲರೂ ಕೂಡ ಮಾಡೋ ಆ ಥರ ಆಗುತ್ತೆ. ನಂತರ ಈ ಶಾಪದಿಂದ ಮುಕ್ತಿಗೊಳಗಾಗಿ ಸೂರ್ಯ ತನ್ನ ಬೆಳಕನ್ನು ಪ್ರಪಂಚದೆಲ್ಲೆಡೆ ಚೆಲ್ತಾನೆ, ಪ್ರಪಂಚಕ್ಕೆಲ್ಲ ಬೆಳಕು ಕೊಡ್ತಾನೆ. ಇದು ನನಗೆ ಗೊತ್ತಿರೋ ಹಾಗೆ ನಾನು ಚಿಕ್ಕದಾಗಿ ಹೇಳಿದೆ ಅಷ್ಟೇ, ನನಗೆ ಅಷ್ಟೊಂದು ಇದಾಗಿ ಗೊತ್ತಿಲ್ಲ. ನಿಮಗೇನಾದರೂ ಬೇರೆ ರೀತಿ ಏನಾದರೂ ಗೊತ್ತಿದ್ದರೆ, ನಿಮಗೆಲ್ಲಾದರೂ ಕೇಳಿ ಓದಿದರೆ ಕಮೆಂಟ್ ಮಾಡಿ ತಿಳಿಸಿ. ರಂಗೋಲಿ ಎಲ್ಲ ಹಾಕ್ಕೊಂಡಿದ್ದಾದಮೇಲೆ ನನ್ನ ಪೂಜೆ ಕೂಡ ಮುಗಿಸ್ಕೊಂಡು ಭಗವದ್ಗೀತೆನ ಒಂದೆರಡು ಪೇಜ್ ಓದಿ ಮುಗಿಸ್ಕೊಳ್ತೀನಿ. ಪೂಜೆ ಮಾಡಿದ ನಂತರ ಭಗವದ್ಗೀತೆ ಓದಿದ್ರೇ ಸಮಾಧಾನ ಆಗೋದು. ಆ ನಂತರ ನಾನು ನನ್ನ ರುಟೀನ ಸ್ಟಾರ್ಟ್ ಮಾಡ್ಕೊಳ್ತೀನಿ. ಒಂದು ಲೋಟ ಬಿಸಿನೀರನ್ನ ಕುಡಿದು ನನ್ನ ಅಡುಗೆ ಕೆಲಸನ ಸ್ಟಾರ್ಟ್ ಮಾಡ್ಕೊಳ್ತೀನಿ. ಅವತ್ತಿನ ದಿನ ನಾನು ನೆಲ್ಲಿಕಾಯಿ ಜ್ಯೂಸ್ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡಿಕೊಂಡೆ. ನೆಲ್ಲಿಕಾಯಿ ತುಂಬಾ ಬೆನಿಫಿಟ್ಸ್ ಇದೆ, ಎಲ್ರಿಗೂ ಗೊತ್ತಿರೋ ಹಾಗೆ ಹೇರ್ಗೆ, ಸ್ಕಿನ್ಗೆ, ಹೆಲ್ತ್ಗೂ ಕೂಡ ತುಂಬಾ ಬೆನಿಫಿಟ್ಸ್ ಇದೆ. ನೆಲ್ಲಿಕಾಯಿ ಜ್ಯೂಸ್ ಅಷ್ಟೊಂದು ಒಗ್ರು ಅಂತಲೂ ಅನಿಸೋದಿಲ್ಲ ಕುಡಿಯುವಾಗ. ನಾನಿಲ್ಲಿ ನೆಲ್ಲಿಕಾಯಿ ಜ್ಯೂಸ್ ಮಾಡೋದಕ್ಕೆ ಒಂದು 3 ನೆಲ್ಲಿಕಾಯಿ, ಒಂದೆರಡು ಲೋಟದಷ್ಟು ಜ್ಯೂಸ್ ಮಾಡ್ಕೊಳ್ಳೋದಕ್ಕೆ ತೊಗೊಂಡಿರೋದು. ಒಂದು 3 ನೆಲ್ಲಿಕಾಯಿ, ಸ್ವಲ್ಪ ಕರಿಬೇವಿನ ಸೊಪ್ಪು, ಒಂದು 5-6 ಎಲೆ ಕರಿಬೇವಿನ ಎಲೆ ಮತ್ತು ಸ್ವಲ್ಪ ಉಪ್ಪು ಸೇರಿಸಿ ಅದನ್ನು ಗ್ರೈಂಡ್ ಮಾಡಿಕೊಂಡು ಶೋಧಿಸ್ಕೊಳ್ಬೇಕು. ಶೋಧಿಸ್ಕೊಳ್ಳಿಲ್ಲ ಅಂದರೆ ಕುಡಿಯೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಕುಡಿಯೋರು ಹಾಗೆ ಕುಡಿಬೋದು, ಶೋಧಿಸ್ಕೊಳ್ದೇ ಫೈಬರ್ ಹೋಗುತ್ತೆ ಅಂತ ಅಂದರೆ ಶೋಧಿಸ್ಕೊಂಡ್ಮೇಲೆ ಅದನ್ನು ಎತ್ತಿಟ್ಕೊಂಡು ಯಾವುದಕ್ಕಾದ್ರೂ ಯೂಸ್ ಮಾಡ್ಕೋಬೋದು. ಚಪಾತಿಗೆ, ಬೇರೆ ಏನಕ್ಕಾದರೂ ಯೂಸ್ ಮಾಡ್ಕೋಬೋದು. ಸೊ ಶೋಧಿಸ್ಕೊಂಡು ಕುಡಿದ್ರೆ ಚೆನ್ನಾಗಿರುತ್ತೆ. ನನ್ನ ಮಗ ಪೂರಿ ಮಾಡುವಮ್ಮ ಅಂತ ತುಂಬ ದಿನದಿಂದ ಕೇಳ್ತಾ ಇದ್ದ. ಅದಕ್ಕೆ ಪೂರಿ ಮತ್ತು ಆಲೂ ಪಲ್ಯ ಮಾಡಿ ಕೊಟ್ಟಿದ್ದೆ ಅವನಿಗೆ. ಅವನು ಕೆಮ್ಮಿತ್ತು, ಆದರೂ ಕೂಡ ತುಂಬ ದಿನದಿಂದ ಕೇಳ್ತಾ ಇದ್ದ ಅಂತ ಹೇಳಿ ಮಾಡಿಕೊಟ್ಟೆ. ಕೆಮ್ಮಿದ್ದಾಗ ಈ ರೀತಿ ಡೀಪ್ ಆಯಿಲ್ ಫ್ರೈ ಆಗಿರುವಂಥದ್ದನ್ನು ತಿನ್ನಬಾರ್ದು, ಆದರೂ ಅವನು ಆಸೆ ಪಟ್ಟ ಅಂತ ಹೇಳಿ ಮಾಡಿಕೊಟ್ಟೆ. ನೆಕ್ಸ್ಟ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ.